ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್ ರೀ. ಬರ್ರಿ, ಇವತ್ತಿನದೊಳಗೆ ಏನು ವಿಶೇಷತೆ ಐತಿ ಅಂತ ನೋಡೋಣ. ಇವಾಗ ನೋಡ್ರಿಪ್ಪ, ಸ್ವಲ್ಪ ಚಹಾ ಕುಡಿಯೋದ್ರಿ. ಈಗ ಟೈಮ್ ಆಲೆ ಭಾಳ ಆಗ್ಬಿಟ್ಟೈತಿ. ಈಗ ಒಂದಿಷ್ಟು ಚಹಾ ಕುಡಿತೀನಿ ರೀ. ನಮ್ಮ ಸುಲ್ತಾನ್ ಬಂದ. ಸುಲ್ತಾನ್, ಚಹಾ ಕುಡಿ ಬಾ. ಹಾಂ, ಕುಡು ಬಂದೆ. ಅವ್ನು ಸ್ವಲ್ಪ ರನ್ನಿಂಗ್ ಅದು ವಾಕಿಂಗ್ ಅದೆಲ್ಲ ಮಾಡ್ತಾನಲ್ರಿ, ಹಾಗಾಗಿ ಗಾಡಿ ತೊಗೊಂಬಂದ ಅವ್ನು. ಗಾಡಿ ತೊಗೊಂಬಂದ. ಅವ್ನು ಕೇಳ್ತೀನಿ ಒಂದಿಟ್ಟು, ಮನೆ ತರಕಾರಿ ಗಿರ್ಕಾರಿ ಏನಿಲ್ಲ, ಒಂದು ಸ್ವಲ್ಪ ಹೋಗೋಣ ಅಂತ ಹೇಳಿ ಅಂತ. ಹ್ಞೂ ಅಂತ ಹೇಳಿದ್ರೆ ಪೆಟ್ರೋಲ್ ಹಾಕಿಸ್ಕೊಂಡು ಅವ್ನ ಗಾಡಿಗೆ ಹೋಗಿರ ಬರ್ತೀನಿ. ಇಲ್ಲಿ 20-25 ರೂಪಾಯಿ ಪಾವು ಪಾವು ಕೆಜಿ ಅದ ರೀ. ಹ್ಞೂ ಅಂದ್ರೆ ಹೋಗ್ತೀನಿ, ಇಲ್ಲ ಅಂತಂದ್ರೆ ಏ ಇಲ್ಲ ಮಾಮಿ ನಂದ ಕೆಲಸ ಐತೆ ಅಂದ್ರೆ ಮಾಡ್ಕೋ ಅನ್ನಕ ಅವ್ನ ಕೆಲಸ ಅವನು, ನಮ್ಮ ಕೆಲಸ ನಾವು ಮಾಡ್ತೀವಿ. ಆತನ ಮಚ್ಚ, ಚಾರ ಕುಡಿ ಬಾಪ, ಸ್ವಲ್ಪ ಚಾ ಕುಡಿ ಬಾ. ಈ ಅಂದ್ರೆ ಬಾ, ತಗೋ ಬಿಸ್ಕಿಟ್ ಅದ ನೋಡು, ಹಾಕೊಡ್ತೀನಿ ಮಚ್ಚ ನಂಗೊಂದಿಟ್ಟು. ಇದು ಅವ್ನು ಕೊಡು, ಅವಂಗ ಸುಲ್ತಾನಾಗ ಹಬ್ಬ ಕೊಡು. ಚಾ ಕುಡಿಯಕತ್ರಿ. ಏನ ಅಂತಾನಲ್ರಿ ಅಳಿಯ, ಏನ ಅಂತಾನಲ್ರಿ
ಹ್ಞೂ. ಇಟ್ಕೋಪ ಅರೆ.
ನಮ್ಮ ಸುಲ್ತಾನಂದು ಏನು ರೋಟ್. ಅವ್ರ ಮಾಮ ಮಸ್ಕಿರಿ ಮಾಡೋದ್ರಿ ಅವನು. ಬರ್ತೇನೋ ಅಲ್ಲಿ ಒಲ್ಲಿ ಒಲ್ಲಿ ಅನ್ಕಂತ ಕುಂತಾನ್ರಿಪ್ಪ. ಹೋಗಂಬರ ಸುಲ್ತಾನ್, ಹಂಗೆ ಯಾಕೆ ಮಾಡ್ತಿ? ಹೋಗೋಣ, ನಾ ಪೆಟ್ರೋಲ್ ಹಾಕ್ಸ್ತೀನಿ ಬಾ, ನೀನು ಚಿಂತೆ ಮಾಡ್ಬೇಡ.
ರೈಟ್.
ಪೆಟ್ರೋಲ್ ಹಾಕ್ಸ್ತೀನಿ ಅಂದ್ರೆ ರೇಟ್ ಅಂತಾನ್ರಿ. ಹೋಗಂಬ.
ನೋಡ್ತಾ ಮತ್ತೆ ಅವನು.
ಹಾಂ,
ಅವನು ಸಣ್ಣ ನೋಡ್ತಾನೆ. ಹೌದು.
30 ರೂಪಾಯಿ ಪಾವು ಕೆಜಿ ನೋಡಿ. ಬಂದು ಅವ್ನ ಕಡೆ ಕೇಳಿದ್ರ ಅನ್ಕರ, ಅವ್ರ ಕಡೆ ಈಗ ತರಕಾರಿ ಮಾರಕ್ಕೆ ಬಂದ್ರಲ್ಲ, ಅವ್ರ ಕಡೆ ಕೇಳಿದ್ರ ಅನ್ಕರ 25-30 ರೂಪಾಯಿ ಈಗ ಪಾವು ಪಾವು ಕೆಜಿ.
ಬ್ಯಾಡ ಭಾಳ ನಾವು ಹೋಗುಂಬ.
ಅದಕ್ಕೆ ಹೋಗಿ ಬಂದ್ಬಿಡಂಬ ಒಂದು ಅರ್ಧ ತಾಸ್ನಾಗ, ಹೌದಿಲ್ಲ?
ಹ್ಞೂ.
ಈಗ ಹೋಗನ್ರಿ APMCಗೆ ರೀ. ಬಂದಲ್ಲಿ ಇದಕ್ಕೆ ಹೋಗನ್ರಿ, ಪೆಟ್ರೋಲ್ ಬಂಕಿಗೆ ಹೋಗಿ ಅಲ್ಲಿ ಪೆಟ್ರೋಲ್ ಹಾಕಿಸ್ಕೊಂಡು ಮುಂದೆ APMC ಹೋಗನ್ರಿ. ಲೇಟ್ ಆತ್ರಿ ಆಗಲ್ಗೆ, ನಾವೆಲ್ಲ ಮುಗಿಸ್ಕೊಂಡು ಹೋಗ್ಬೇಕಂತಂದ್ರೆ ಅಲ್ಲೆಲ್ಲ ಮುಗಿದು ಹೋಗಿರ್ತೈತಿ ಏನ್ರಿ. ಬರುವಲ್ತು ನೋಡ್ರಿ ಹುಡುಗ. ಬಾಪ ಸುಲ್ತಾನ. ಹಾಂ, ಇಲ್ಲೇ ಐತೆ ನೋಡಿ. ಬಂದಿರಿ ನಾವೀಗ APMC. ದೊಡ್ಡದ್ರಿಪ್ಪ APMC ನಮ್ದು. ನೋಡು, ಕೊತ್ತಂಬರಿ 2 ರೂಪಾಯಿ ಒಂದು ಅದಾವು, ಅಲ್ಲಾದ್ರೆ 5 ರೂಪಾಯಿ ಒಂದು 10 ರೂಪಾಯಿ ಒಂದು ಇರ್ತಾವ. ಇವ್ರು ಇಲ್ಲಿ ಕಿರಿಕ್ ಸಾಲಿ ಮಸ್ತ್ ಐತ್ರಿ ಇದು. ಟಮಾಟೆ ಹಣ್ಣು ಬುಟ್ಟಿನ ತೊಗೊಂಬಿಟ್ರ ರಾತ್ರಿ. ಬದ್ನಿಕಾಯಿನ ನಮ್ಮ ಮನ್ಯಾಗ ಅಂದ್ರೆ ಬದ್ನಿಕಾಯಿ ಜಗ್ಗ ತಿಂತಾರೆ, ಬದ್ನಿಕಾಯಿನ ಒಂದು ಬುಟ್ಟಿ ತೊಗೊಂಬಿಡ್ತೀನಿ. ಇಲ್ಲಿ ಟೊಮೆಟೊ ಹಣ್ಣಿನ ಬುಟ್ಟಿ 40 ರೂಪಾಯಿಗೆ ಒಂದು ಬುಟ್ಟಿ ಅಂತ್ರಿ. ಒಂದು ಬುಟ್ಟಿ ಟೊಮೆಟೊ ಹಣ್ಣು ತೊಗೊಂಡಿರಿ ಇಲ್ಲಿ. ಹಸಿಕಾಯಿ ತೊಗೋಬೇಕು, 2.5 ಕೆಜಿನ ತೊಗೋಬೇಕೇನ್ರಿಪ್ಪ, ಭಾಳ ಆಗ್ತೈತಿ ನೋಡಂತ. ಬೆಳ್ಳಿ ಸಸ್ತ ಅದ ಇಲ್ಲಿ. ಇವು ಬ್ಯಾಳಿ, ಜವಾರಿ ಬ್ಯಾಳಿ 100 ರೂಪಾಯಿ ಕೆಜಿ ಮಾಡಿಕೊಡ್ರಿ ಅಂತ ಹೇಳಕತ್ತೀವಿ ರೀ. ಏನು ಮಾಡ್ತಾರೆ ನೋಡೋಣ. ಇಲ್ಲಿ ಮೆಣಸಿನ್ಕಾಯಿ 2.5 ಕೆಜಿನ ತೊಗೋಬೇಕಂತ್ರಿಪ್ಪ, ಸಸ್ತದ 50 ರೂಪಾಯಿಗೆ 2.5 ಕೆಜಿ ಅಂತ್ರಿ. ಹಂಗಾಗಿ 2.5 ಕೆಜಿ ತೊಗೊಳಕತ್ತೀನಿ ನಾನು, ಇರೋಲಕ್ಕ ಅಂತ ಹೇಳಂತ. ಬದ್ನಿಕಾಯಿ ಬುಟ್ಟಿ ಹೇಳಿದ್ರಿ ನಾವಲ್ಲಿ 70 ರೂಪಾಯಿ ಹೇಳಿದ್ರವ್ರು. ಮಸ್ತ್ ಇದು ಬದ್ನಿಕಾಯಿ, ನೋಡಂತರಿ ಮುಂದೆ ಸಸ್ತ ಅದಾವನ ಅಂತ ಬಂದಿರಿ ನಾನು. ಹೆಂಗೆ ಹೆಂಗೆ ಅದಾವೇನ್ರಿ.
ಇಲ್ಲಿ ಮಸ್ತ್ ಇದ್ರಿಪ್ಪ ಬದ್ನಿಕಾಯಿ, 80 ರೂಪಾಯಿ ಅಂತೆ. ನಾನು ಒಂದು ಬುಟ್ಟಿನ ತೊಗೊಂಬಿಟ್ಟೆ. ನಿಂಬೆಹಣ್ಣು ನೋಡ್ರಿ, ಗದ್ಲು ತುಂಬೈತ್ರಿಪ್ಪ. ಇಲ್ಲಿ APMC ಬಂದ್ರೆ ಬಾಬಾನ ತೊಗೋಬೇಕ್ರಿ, ಅಂದ್ರೆ ಇಲ್ಲಿ ಇದಾಗದ್ರಿ. ನಮ್ದು ಫ್ರಿಜ್ ಐತಲ್ರಿ, ಹಾಗಾಗಿ ನಡಿದೈತ್ರಿ. ತೆಂಗಿನಕಾಯಿನ ಒಂದು ತೊಗೊಂಡ್ ಬಿಡನ್ರಿಪ್ಪ, ತೆಂಗಿನಕಾಯಿ ಒಂದು ಸ್ವಲ್ಪ ಆಲೂಗಡ್ಡಿ. ನಮ್ಮ ಆಸಿಫ ಆಲೂಗಡ್ಡಿಗಂತ ಇಲ್ಲದ ಜೀವ ಅದಾನ್ರಿ. ಇಲ್ಲಿ ನಿಂಬೆಹಣ್ಣು ಒಂದು ತೊಗೊಂಡಿರಿ, ಒಂದು 20-30 ರೂಪಾಯಿದು ಉಪ್ಪಿನಕಾಯಿ ಹಾಕಕ್ಕೆ ಬರತ್ತಿ, ಇಲ್ಲ ಎದಕ್ಕಾರ ಬರತ್ತಿ ಅಂತಂದು. ಇಲ್ಲಿ ಆಲೂಗಡ್ಡಿ ತೊಗೊಂಡ್ರಿ. ಆ ಗದ್ದಲದೊಳಗೆ ದಾಟಿ ಬರೋದ್ರೊಳಗೆ ಅಂದ್ರೆ ರಗಡ್ ರಗಡ್ರಿಪ್ಪ ಜೀವ ಬಂದು. ಆದ್ರೆ ನಾ ಇಲ್ಲಿ ನಿಂತ್ಕೊಂಡೆ, ನಮ್ಮ ಸುಲ್ತಾನ ಕಳ್ಸಿದ್ರೆ ಗಾಡಿ ತೊಗೊಂಬಪ್ಪ ಈ ಕಡೆನ ಅಂತಂದು. ಆ ಕಡೆ ಮಗ್ಗಲು ಗಾಡಿ ನಿಲ್ಲಿಸಿ ಬಂದೀವಿ ನಾವು. ಇಲ್ಲ ಸ್ವಲ್ಪ ಅಡಿಕೆಲಿ ತೊಗೋಬೇಕ್ರಿ, ಅಡಿಕೆಲಿ ತೊಗೊಂಡು ಹೋಗನ್ರಿ. ಇಲ್ಲಿ ಅಡಿಕೆಲಿ ಬೇಕಾಗಿತ್ತು ರೀ, ಅಡಿಕೆಲಿ ತೊಗೊಂಡೆ ನೋಡ್ರಿ. ಎಲ್ಲ ತರಕಾರಿ ತೊಗೊಂಡು ಹೋಗಾಕತ್ತೀವಿ ನಾವೀಗ. ಒಂದು ಅಕ್ಕಿ ಪ್ಯಾಕೆಟ್ ಬೇಕಾಗಿತ್ತು ನಮ್ಗೆ. ನಮಸ್ತೆ ಅನ್ನ ಅಂತಂದು ಭಾರಿ ಚಲೋ ಐತ್ರಿ ಅದು ಅಕ್ಕಿ. ಆ ಪ್ಯಾಕೆಟ್ ತೊಗೋಬೇಕಂತೀವಿ ನೋಡನ್ರಿ. ಇಲ್ಲಿ ದಾರ್ಯಾಗ ಏನ್ರ ಅಂಗಡಿ ಸಿಕ್ಕು ಅಂತಂದ್ರೆ ತೊಗೊಂಡು ಹೋಗ್ತೀವಿ ರೀ, ಇಲ್ಲ ಅಂತಂದ್ರೆ ಇಲ್ಲ. ಇಲ್ಲೊಂದು ಅಕ್ಕಿ ಪ್ಯಾಕೆಟ್ ತೊಗೊಳನ್ರಿ. ನಮಸ್ತೆ ಅನ್ನ ಐತಂತ್ರಿ ಇವ್ರ ಅಂಗಡ್ಯಾಗ. ಇಲ್ಲಿ ತಾಜ್ ನಗರಕ್ಕೆ ಬಂದಿರಿಪ್ಪ. ಇವ್ರು ಒಂದು ಸ್ವಲ್ಪ ಸಂತಿ ಹೇಳಿದ್ರಿ, ಅಲ್ಲಿ ಸಸ್ತ ಐತೆ ಸಸ್ತ ಐತೆ ಅನ್ನೋದ್ರೊಳಗೆ ಅಂದ್ರೆ ಕೊಟ್ಟು ಹೋದ್ರ ಆತು ಅಂತೇಳಿ ಅಂದು ಮತ್ತೆ ಇಲ್ಲಿ ಬಂದ್ವಿ ನಾವು. ಏನು ಮಾಡತ್ತೀರಿ ಅವ್ವ? ಕೆಲಸ ಚಲೋ ಆಗೈತನ? ಕೆಲಸ ಚಲೋನ ಚಲೋ. ಹ್ಞೂ, ಅಮ್ಮ ಜಳಕ ಮಾಡತ್ತಾರವ, ಅಮ್ಮ ಜಳಕ ಮಾಡತ್ತಾರ.
ಮಾತಾನ.
ಹ್ಞೂ, ಏನು ಮಾಡತ್ತೀರಿ ನಜ್ಮಾ?
ಏನಿಲ್ಲ ನೋಡ್ರಿ, ಸುಮ್ ಕುಂತೀವಿ.
ಸುಮ್ಮನೆ ನಿನ್ನ ಮಗಳಿರ್ದ ಕಾಣವಲ್ಲ?
ಇಲ್ರಿ ಇಲ್ಲಿ.
ಯೋಗ ಈಗ ಮಸ್ತ್ ಮಾಡಿದ್ರನ? ನಿನ್ನೆ ಸ್ಟೇಟಸ್ ನೋಡಿದೆ.
ನೀನ್ ಯೋಗ ಡೇ ಇತ್ತಲ್ರಿ.
ಹಾಂ.
ನಮ್ಮ ಅಮ್ಮನ್ ನೋಡ್ರಿ ಇದು.
ಹೌದು ಬಿಡುವ, ಆಚರಿಸಿ ಆಚರಿಸ್ರಿವ. ಹಾಂ, ಅಮ್ಮಂದನದು. ಹೌದಾ ಅಮ್ಮ? ಏನು ಕಟ್ಕೊಂಡು ಹೋಗಿದ್ದಿ ಇವತ್ತು?
ನೋಡಿ ಚಮಚ ಇಡಾಕ.
ಹಾಂ, ಮಸ್ತ್ ಅದ ಬಿಡು. ಮ್ಯಾಗಿ ತಿನ್ನೋದೈತಿ, ಉಪ್ಪಿಟ್ಟು ತಿನ್ನೋದೈತಿ, ಎರಡು ತಿನ್ನೋದೈತಲ್ಲ.
ಬಾತ್ ಕರೋ ನಾನು
ಬರ್ತೀಯನ ಅಮ್ಮ? ಕೆಳಗೆ ಮನೆ ಬರ್ತೀಯ? ಬರ್ಲೆ?
ಪಪ್ಪ ಬಾತ್
ಹಾಂ, ಒಲ್ವ ಅಲ್ಲಿ ನಾಷ್ಟ ಬಂದೇವ ನಿಮ್ಮ ಪುಪ್ಪು ಮನ್ಯಾಗ. ಹ್ಞೂ ಅಪ್ಪ ಹೋಗ್ಬರ್ತೀನಿ ತಗೋ ನಾನು.
ಹಾಂ, ಏ ಬಾ, ಚಾ ಕುಡಿ.
ಏ, ಅಲ್ಲಿ ಇದನ್ನ ಅನ್ನ ಒಗ್ಗರಣೆ ಹಾಕಿದ್ರ ಅಪ್ಪ ಆಶಾಪ ಉಂಡು ಬಂದಿರಿ.
ಇರ್ಲಿ ಬಾ, ಇರ್ಲಿ ಬಾ, ಚಾ ಕುಡಿದು ಅಂತ.
ಏನು ಮಾಡಕತ್ತೀರಪ್ಪ ನೀವು? ಹಾಂ ರೀ,
ಏನ್ ಮಾಡ ನೋಡ ಸುಮ್ಮನ.
ಒಳ್ಳೆ ಅನ್ನ ಒಗ್ಗರಣೆ ಅದು ಹಾಕ್ಯಾರಂತ್ರಿ ಅವರು. ನಾವು ಉಂಡು ಬಂದಿನ ಬಂದಿರಿ. ಅನ್ನ ಒಗ್ಗರಣೆ ಹಾಕ್ಯಾರ್ರಿ. ಇದು ಹುಳಿ ಮಾಟ ಅಂತ್ರಿ, ಜೇರಾ ರೀ, ಚುಮ್ಮರಿ ಹಚ್ಚಕಂತ್ರಿ. ಬೇಡವಾ ಅಂತಂದಿರಿ ನನಗೆ. ಏ ಬಜ್ಜಿ ಇಟ್ಟು ಕಲಿಸಿಟ್ಟಾರ್ರಿ ಅಪ್ಪ, ಬಜ್ಜಿ ಇಟ್ಟು ಕಲಿಸಿಟ್ರ ಬಜ್ಜಿ ಆಗಿಲ್ಲ ಇನ್ನ. ಬಜ್ಜಿ ಇಟ್ಟೈತಿ ನೋಡಲ್ಲಿ, ಒಂದು ಬುಟ್ಟಿ ಕಲಿಸಿಟ್ರ ಅವ್ರ.
ಹಾಂ, ಒಂದು ಇಷ್ಟು ಕೊಂಡ ಉಳ್ಳಾಗಡ್ಡಿ ಹೆಚ್ಚಾತಿದ್ರು. ಹೌದು ಹೌದು, ಉಳ್ಳಾಗಡ್ಡಿ ಒಂದು ಇಷ್ಟು
ಹೌದು, ಆಯ್ತು ತಗೋಪ್ಪ, ಬರ್ತೀನಿ ತಗೋ ನಾನು. ನೀವು ದೇವ್ರ ದೀಪದ ಹಚ್ಚಿರಿ. ಏ ಇಲ್ಲಪ್ಪ, ಹೋಗ್ತೀನಿ. ಹೇಳಿದ್ನಲ್ಲ, ಇನ್ನೂ ಕೆಲಸ ಅಲ್ಲಿ ಮನ್ಯಾಗ ಇಷ್ಟು ಕೆಲಸ ಐತಿ ಈಗ ಅದಕ್ಕೆ. ಹಾಂ, ಹ್ಞೂ. ಇವಾಗ ನೋಡ್ರಿಪ್ಪ, ನಾವು ಮನೆಗೆ ಬಂದ್ವಿ ರೀ.
ಹ್ಞೂ.
ಅವರು ಒಂದು ಸ್ವಲ್ಪ ಎಲ್ಲ ತರಕಾರಿ ಅದೆಲ್ಲ ಹೇಳಿದ್ ಬಂದಿರ್ರಿ, ಕೊಟ್ಟು ಕೊಟ್ಟು ಅಲ್ಲೇ ನಾಷ್ಟ ಮಾಡಿ ಬಂದಿರಿ.
ನನ್ನ ಚಸ್ಮಾ ಐತಲ್ಲ, ತೆಗಿಬೇ ಅಲ್ಲಿ.
ಅಲ್ಲಿ ಐತಿ ಮತ್ತು ಚಸ್ಮಾ ನಿಮ್ದು ಇಲ್ಲಿ ಡಬ್ಬಿ ನೋಡ್ರಿ ನಿಮ್ದು ಇದನ್ ರೀ.
ಇಲ್ಲಿ.
ಆರಿಪ್ಪ, ಏನು ಮಾಡಕತ್ತೀವ?
ಇದು ಬಳ್ಳಿ ತೆಗೆದು ಕೊಡಲ್ಲ ದಾದಿ.
ಹ್ಞೂ.
ಬಳ್ಳಿ ತೆಗೆದು.
ಹ್ಞೂ.
ಈಗ ನಮ್ಗೆ ಒಂದು ದೇವ್ರದ್ದು ಉಡಿ ತುಂಬ ಕಾರ್ಯಕ್ರಮ ಐತ್ವಿ.
ಹ್ಞೂನ್ಮ.
ಉಡಿ ತುಂಬೋದು.
ಹ್ಞೂ.
ಉಡಿ ತುಂಬ ಕಾರ್ಯಕ್ರಮ ಐತಿ.
ಬೇಡ್ಕಂಡು ಅವ್ರು ಮಾಡತ್ತಾರಲ್ಲಮ್ಮ.
ಮಾಡ್ಬೇಕಲ್ವಾ?
ಹ್ಞೂ, ಹಿಂದಿಲ್ದ.
ಹರಿಕೆ ಆಕ್ಕವು.
ಹ್ಞೂ. ಹ್ಞೂ.
ಅದ್ರ ಸಲುವಾಗಿ ಅದು ಬೇಡಿಕೆ ಹರಿಕೆ ಪೂರೈಸ್ತು.
ಹ್ಞೂ.
ಅದಕ್ಕೆ ಈಗ ಉಡಿ ತುಂಬಿ ಬರ್ಬೇಕು.
ಹ್ಞೂ ಹ್ಞೂ.
ಉಡಿ ತುಂಬಿ ಬರ್ಬೇಕು ನೋಡ್ವಾ.
ಎಲ್ಲ ಹಾಕಿಟ್ರನ್ಮ ಈಗ?
ಎಲ್ಲ ಹಾಕಿಟ್ಟಾನೆ ಬಿಬಿ ಫಾತಿಮಾರ್ಗೆ.
ಅದಕ್ಕೆ ಮತ್ತೆ ಸುಲ್ತಾನ್ ವಾಪಸ್ ಕರ್ಕೊಂಬಂದಿವಿ ತಗೋರಿ ಈಗ.
ಚಲೋ ಮಾಡಿದ್ ಬಿಡು, ಕರ್ಕೊಂಬಂದಿದ್ದು ಚಲೋ ಮಾಡಿದ್ವಿ.
ಹ್ಞೂ. ಆಟೋ ಅಣ್ಣಾರು ಬರಂಗಿಲ್ಲ ಅಂತಂದು ಬೆಳಗ್ಗೆ ನಸನ್ಯಾಗ ಫೋನ್ ಹಚ್ಚಿದ್ರಮ್ಮ ಅವ್ರು.
ಹಾಂ, ಈಗ ತಗೋ, ಅವ್ರದ್ದು ಏನೋ ಕೆಲಸ ಇದ್ದಿತ್ತು.
ಹ್ಞೂ, ಅದಕ್ಕೆ ರೀ.
ಮಾಡಲಿ ಇವತ್ತೊಂದು ದಿವಸ.
ಹ್ಞೂ.
ನಾಳೆಯಿಂದ ಮತ್ತೆ ಬರ್ತಾರ ಅವರು.
ಹ್ಞೂ. ಹ್ಞೂ.
ಹೋಗೋಣಂತ.
ಹ್ಞೂ.
ಇವತ್ತಿದು ಉಡಿ ತುಂಬ ಕಾರ್ಯಕ್ರಮ ಮಾಡಿ ಬಾರವ.
ಹ್ಞೂ.
ಹೋಗಿ.
ಹ್ಞೂ ಅಮ್ಮ.
ಆ ತಾಯಿಗಳು ಎಲ್ಲ ಶಾಂತಿ ಆದ್ರೆ ನಮ್ಗೆ ಶಾಂತಿ ಕೊಡ್ತಾಗ ಅವ್ರು.
ಹ್ಞೂ. ಹಾಂ, ಆಯ್ತು ತಗೋರಿ.
ಅವ್ರ ಆಶೀರ್ವಾದ ದೊಡ್ಡ ಆಶೀರ್ವಾದ.
ಯಾವ್ಯಾವ್ದು ತಾಯಿಗಳಿಗೆ ಹೋಗ್ಬೇಕ್ರಿ ಈಗ?
ಬಿಬಿ ಫಾತಿಮಾ ತಾಯಿ.
ಹಾಂ.
ಇದು ಮಸ್ತಿ ಮರಮ್ಮ ತಾಯಿ.
ಹಾಂ. ಹಾಂ.
ಇದು ಬನ್ನಿ ಕಳ್ಕಂಬ ತಾಯಿ.
ಹಾಂ.
ಇದು ಗಾಳಿ ದುರ್ಗಮ್ಮ ತಾಯಿ.
ಹಾಂ. ದುರ್ಗಮ್ಮ ರೀ, ಎಲ್ಲಮ್ಮ?
ಎಲ್ಲಮ್ಗೆ ಎಲ್ಲಿ ಹೋಗ್ಬೇಕು?
ಹ್ಞೂ, ದುರ್ಗಮ್ಮ ರೀ.
ದುರ್ಗಮ್ಮರಿಗಿಲ್ಲ ಈಗ.
ಇಲ್ಲನ್ರಿ? ಹಾಂ, ಹಾಕ್ತೇನ್ರಿ.
ಈಗ ಒಂದ್ ಯಾಕೆ ಹಂಗ್ ಮಾಡ್ತತೇನವ ಇದು ಹುಚ್ಚುಡು ಮಾಡ್ದಂಗ.
ಅವ್ ಕೊಡಮ್ಮ ಒಂದು ಪಡ್ ಅಂತ ಹೇಳಂದ್ರಿ ಅವಂಗ. ಈ ಮತ್ತೆ ನನಗ ಬೇಯ್ತೀರಿ ನೀವು ರೀ.
ಹಂಗ ಯಾಕೆ ಮಾಡ್ತತೇನದು?
ಅವ್ನ್ ಬೇಯ್ಬೇಡವ, ನಾ ಹೇಳ್ತೀನಿ ನೋಡ ಅಂತ ಹೇಳ್ತೀರಿ. ಕೈ ಇಲ್ಲದ ಮಗ ಅವ್ನ್ ಬೇಯ್ದ ಅಂದ್ರೆ ನೋಡ ಅಂತ ಹೇಳ್ತೀರಿ ನೀವು. ಪಡ್ ಅಂತ ಕೊಡ್ರಿ ಒಂದು, ನಾನು ಕೈ ಬಿಡ್ ನೋಡ್ರಿ, ದಾರಿಗೆ ಹಚ್ತೀನಿ ರೀ ಅವಂಗ.
ಮತ್ತೆ ಹಂಗ್ ಮಾಡ್ಗಡಿ ಬಿಡು.
ಮತ್ತೆ ರೀ ನೀವು ಬೇದಕ್ಕೆ ಸುಮ್ಮನೆ ಇರ್ತೀನಿ ರೀ ನಾನು. ನನಗೆ ಬೇದ್ ಬೇದ್ ಕಳಿಸ್ತೀರಿ ನೀವು.
ಇದು 50 ರೂಪಾಯಿ ಹೋದ್ ಬೆಸ್ತಾರ ಹಾಕಿಲ್ಲ, ಮನಿ ಬೆಸ್ತಾರ ಹಾಕಿಲ್ವ. ಇದು 50 ರೂಪಾಯಿ ಬಿ ಫಾತಿಮಾರ್ಗೆ ಹಾಕು. ಇದು 101 ರೂಪಾಯಿ, ಇದು 50 ರೂಪಾಯಿ ಬಿ ಫಾತಿಮಾರ್ಗೆ ಹಾಕಿದ್ರು.
ಹ್ಞೂ ಹ್ಞೂ. ಈಗ ಬಿ ಪಾತಿಮಾರಿಗೆ ಹೋಗಿ ಬಂದಿರಿ. ಇಲ್ಲಿ ನಮ್ಮ ಸುಲ್ತಾನ ಮನೆ ಕಡೆನೇ ಎರಡು ದೇವ್ರು ಅದಾವ್ರಿ. ಒಂದು ಮಸ್ತಿ ಮರಮ್ಮನ ಗುಡಿ ಐತ್ರಿ, ಆಮೇಲೆ ಬನ್ನಿ ಕಾಳಿಯಮ್ಮನ ಗುಡಿ ಐತ್ರಿ. ಎರಡು ಕಡೆ ಹೋಗಿ ಬರೋದ್ರಿ. ಆಮೇಲೆ ಲಾಸ್ಟ್ಗೆ ಗಾಳಿ ದುರ್ಗಮ್ಮ ಗುಡಿ. ಇದು ಸಾಯಿನಗರ ಲಾಸ್ಟ್ ಸ್ಟಾಪಿಗೆ ಬಂದ್ವಿ ಮತ್ತೆ ವಾಪಸ್ ನಾವು. ಇಲ್ಲಿ ಬಂದಿರಿ ನಾವು ಹೆಬ್ಬಳ್ಳಿ ಗೇಟ್ಗೆ. ಕೊಡಪಿಲ್ಲ ಹೊರಗಿಂದ ಒಂದು ತೆಗೆದು. ಈಗ ನಮ್ಮ ಸುಲ್ತಾನರ ಮನೆ ಕಡೆ ರೀ ಈಗ. ಕೊಡಪ್ಪ, ಇಲ್ಲಿ ನಮ್ಮ ಸುಲ್ತಾನರ ಮನೆ ಕಡೆ ಬಂದೀವಿ ನೋಡ್ರಿ ನಾವು. ಮುಂದ್ಕತ್ ಹೋದ್ರೆ ಅವ್ರ ಮನೆ ಬರೈತ್ರಿ. ಇಲ್ಲೇ ಐತ್ರಿ ಬನ್ನಿ ಕಾಳಮ್ಮ. ಹೆಲ್ಮೆಟ್ ತೊಗೊಂಡ್ರಿ, ಯಾಕಂದ್ರೆ ನಾವು ಮತ್ತೆ ಹುಬ್ಳಿ ಸೈಡ್ ಹೋಗ್ಬೇಕಲ್ರಿ ಗಾಳಿ ದುರ್ಗಮ್ಮ ಗುಡಿಗೆ ಅಂದ್ರೆ. ಬಳಸ. ಈಗ ಉಣಕಲ್ ಕ್ರಾಸಿಗೆ ಬಂದಿರಿ ನಾವು. ಬಂದಿರಿ ನಾವು ಗಾಳಿ ದುರ್ಗಮ್ಮ ಗುಡಿಗೆ.
ಸ್ವಲ್ಪ ಉಡಿ ತುಂಬೋದು ಏನು ಕೊಡಂಗಿರಲ್ಲ, ಅಲ್ಲಿದ್ದು ಪ್ರಸಾದ ಕೊಟ್ಟರು. ಇದನ್ನ ಇಡು. ಹೋಗೋಣ. ಹೋಗಿ ಬಂದಿ ನೋಡಮ್ಮ.
ಹೋಗಿ ಬಂದ್ರೆ ಎಲ್ಲ ದೇವ್ರ ಹರಿಕ್ ಮುಟ್ಟಿದ್ವ.
ಹಾಂ ಅಮ್ಮ. ಹಾಂ, ಮುಟ್ಟಿದಮ್ಮ.
ಚಲೋ ಆತ್ ಬಿಡೆ ನಮ್ಮ ತಾಯಿಗಳದು. ಎಲ್ಲಾರ್ದ ಆಶೀರ್ವಾದ ನಮ್ಮ ಮ್ಯಾಗ ಐತಿ ಸದಾ.
ಹ್ಞೂ.
ಮೌಜಾ ಇದಕ್ಲಿ.
ಅಲ್ಲಿ ಗಾಳಿದ್ರ ಗುಡಿಯಾಗ ಕೊಟ್ರಿ. ಏನು ಮಾಡತ್ಯಾರಿಪ್ಪ? ಪ್ರಾಕ್ಟೀಸ್ ಮಾಡ್ಕೊಳಕತ್ತೇನ?
ಉದ್ದದವಲ್ಲ ಅರ್ಶಾಕದ.
ಇವ ಸೊಟ್ಟಗಿಟ್ಟಿವ ಹುಡುಗಿ ಕೂದ್ಲಾನ?
ಏನಾಗಲ್ಲ.
ಹಾಂ, ಏನಾದ್ವಿ ಈಗ ಅವು? ಹಂಗಾಕವ ನಾವು?
ಹಿಂಗಾಕವ ಅವು.
ಅಲ್ಮ ಸುಡ್ತಿ ಬರ್ತವೆ ನಾವು. ಕರೆಂಟಿಲ್ಲ ನಿದ್ರಲಿಂತ ಅರಿಪ.
ನಿನ್ ಕೂದ್ಲ ಮಾಡ್ತೇನೆ ಬಾ.
ಬೇಡ ಇವ ಇರವ ನಾಲ್ಕು ಕೂದ್ಲ ಮತ್ತೆ ನಡ್ಸಕ.
ಸುಮ್ ಕುಂದ್ರಕಿ ಮಾಡಿಸ್ಕೊಳತ್ತಾಳಿಲ್ಲ.
10-15 मिनट छोड़।
10-15 ಮಿನಿಟ್ ಚೋಣ ಅಂತೇನು ಹರ್ಷಿ? ನಾ ಸುಟ್ಗಿಟ್ಟ ಅಂತ ಕೂದಂತ ನಾ ಬಡ್ಕೊಳಕತ್ತೀನಿ.
ಆಕೀಗ ಚಿಂತಿಲ್ಲ ಆಕಿ ಕೂದ್ಲದ್ದು.
ಏ ಹೋಲ್ ಬಿಡ. ನೋಡ್ರಿಪ್ಪ, ಸುಡ್ತಿ ಬರ್ತಾವ ಮಾವು. ಚಲೋ ಬಿಡುವ.
ರಿಂಗ್ ಹಾಕಾವು. ಅರ್ಶ ಕೂದ್ಲ ಮೊದ್ಲ ರಿಂಗ್ ಅದಾವಲ್ಲ, ಅದಕ್ಕೆ ಆಗೋಲ್ಲ ಅರ್ಶಿ ಕೂದ್ಲಿ. ಕುಂಗಿಲೆ ಕಾಯ್ ಕಿಧರ್ ಸೈಡ್ करना है तुझे इतनी?
ಈ ಕಡೆ ನೋಡು.
हाँ छोड़ के करेक्ट हुआ.
ಎಲ್ಲಿ?
हाँ, ಊಟ ಯಾವ ಹೇಗದ? ಆಚ್ ಇದು ಚಲೋ ಕಾಣಿಸತೈತಿಲ್ಲ.
ಚಂದಾಗೈತೆ ಅದು.
ಈ ಸೈಡ್ದು ಸಾಫ್ ಇರ್ಬೇಕು.
ಬಂದೇ ಇಲ್ಲ ಅಲ್ಲಿ ಮೀನಕ್ ನೀವು.
ನಾವು ಅಂಗಡಿಗೆ ಹೋಗೋ ಟೈಮ್ ಆತ್ರಿ.
ಏನ್ ಬರ್ತೀವಿ ಬಿಡ ಯವ್ವ.
ಮೀನಾ ತೆಗ್ದೀವಿ ಇಲ್ಲಿ. ಇಲ್ಲೇ ಗಿರಾಕಿ ಇವತ್ತು ಸಂಡೇ ಅಲ್ರಿ, ಗಿರಾಕಿನೇ ಗಿರಾಕಿ ಇವತ್ತು.
ये असंच मुंडी असं जा.
ಒತ್ತೆ ಭಯವ ಉಸ್ಮೇಕೆ.
ಎಲ್ಲ ಮಾಡ್ಕೊಡ್ದಲ್ಲ ಮಂದಿ.
ಅಷ್ಟು ತೆಗೆದು ಬಿಡ್ರಿ, ಏನದ ನೋಡ್ರಿ.
हाँ.
ಇಲ್ಲ ಅಂಗಡಿಗೆ ಬಂದಿರಿ ನಾವು. ಅಂಗಡಿ ಬರೋದ್ರಾಗ ಅಂದ್ರೆ ಇಲ್ಲಿನ ಗಿರಾಕಿನ ರೀ ಇವತ್ತು.
हम्म.
ಇಲ್ಲಿ ಜೀರಾ ತರ್ಸೀವ್ರಿ, ಜೀರಾ ಕುಡಿಬೇಕಂತಂದು ಅಮ್ಮಾಗ ನನಗೆ. ನೀವು ಕುಡಿದ್ರೆ? ಕುಡಿದ್ರೆ ನೀವು ಅಂಗಡಿಗೆ?
ले बस भी क्या.
ಈಗ ನಾನು ಮನೆಗೆ ಬಂದೆ ರೀ. ಅರ್ಶಿಯಾಗ ಒಂದು ತೊಗೊಂಬಂದಿರಿ ಇದನ್ನು. ತೊಗೊಂಬರ್ಷಿ ಜೀರಾ. ಇಲ್ಲಿ ಅರ್ಶಿ ಸಾರು ಹಾಕದ ಗುಂಡಿ ಚೆನ್ನಾಗೈತಲ್ಲ ಅರ್ಶಿ ಅದ.
ಹೊಸ ತಂದಿ.
ಮಸ್ತ್ ಐತೆ ನೋಡಿ ಗುಂಡಿ. ಇವತ್ತು ತೊಗೊಂಡದಂತ ಅದೇ ಅದು.
ಹ್ಮ್.
ಈ ಭಾರಿ ಐತಿ. ಆಲೂಗಡ್ಡಿದ ಪಲ್ಯ ಮಾಡ್ಬೋ ಒಂದಿಟ್ಟು. ಆಮ ಸ್ವಲ್ಪ ನಮ್ಮ ಅರ್ಶಿ ಒಂದು ಸಾರು ರೆಡಿ ಆತ್ರಿ.
ಬಾಳೆಹಣ್ಣು ಇತ್ತಲ್ಲ, ತಿನ್ಬೇಕಿಲ್ಲ ಅವನ್ನ? ಒಲ್ಲೆ ಒಲ್ಲಂತ್ರಿ. ಅವ್ರ ತಂಗಿ ಬಾಂಡೆ ತಿಕ್ಕಿಲ್ಲ ನೇಜನ ತೊಗೊಂಬಂದು ಇಟ್ಟಾರೆ ಒಳಗೆ ರೀ. ನಾನು ಚಾ ಕಿಟ್ಟೀನಿ, ಚಾ ತೊಗೊಂಡು ಹೋಗ್ಬೇಕ್ರಿ ಈಗ ಅಮ್ಮಾಗ. ಇಲ್ಲಿ ನಾನು ಅಮ್ಮಾಗ ಚಾ ತೊಗೊಂಬಂದಿರಿ. ಮೀನು ಖಾಲಿಗೆ, ಮನ್ಯಾಗ ಮೀನು ಅದಾವ, ಮೀನು ತೊಗೊಂಬರಕು. ಚಾರ್ಜರ್ ಬಲಪ್ ಅಂತಂದಿಲ್ಲ ನಾನು, ಅದೊಂದು ನೆನಪು ಹಾರಿಬಿಟ್ಟು ಬಂದೀನಿ.
1 ಕಿಲೋ ಪಾವ್ ಕಿಲೋ ಇದಕ್ಕೆ.
ಹೋಗಿ ತೊಗೊಂಬರ್ತೀನಿ ತಡ್ರಿ.
ನಾವು.
ಮೀನೂ ಖಾಲಿ ಅದು, ಹೋಗಿ ಮೀನನ್ನ ಅದನ್ನು ತೊಗೊಂಬರ್ತೀನಿ, ಚಾರ್ಜರ್ ಬಲ್ಪ್. ಮೀನು ತೊಗೊಂಡಿರಿ ನಾನು. ಇನ್ನಿಷ್ಟಿದ್ರಿ ನಮ್ಮ ಮನೆಯವ್ರು ಯಾವಾಗ ತೆಗಿಯಂದ್ರೆ ತೆಗಿಲಿಲ್ಲ ರೀ ಬರು ಹೋದ್ರಿ, ಎಲ್ಲೇ ಮೀಟಿಂಗ್ ಐತೆ ಅದೈತಿ ಇದೈತೆ ಅಂತ ಹೇಳಂದ್ರಿ. ನಾವು ಮನೆಗೆ ಬಂದಿರಿ ಫ್ರೆಂಡ್ಸ್. ಮನೆಗೆ ಬಂದು ಊಟ ಅದೆಲ್ಲ ಆಯಿತು ನಮ್ಮದು, ನಿಮ್ಮದು ಎಲ್ಲರದು ಊಟ ಆಯಿತು ಅಂತ ಅನ್ಕೊಂತೀನಿ ರೀ. ಮತ್ತು ಫ್ರೆಂಡ್ಸ, ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೊಂತೀನಿ ರೀ. ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ನನ್ನ ಚಾನಲ್ಗೆ ಒಂದು ಲೈಕ್ ಕೊಡೋದು ಮರೆಯೋಕೆ ಹೋಗ್ಬೇಡ್ರಿ. ಮತ್ತು ಯಾರು ಹೊಸ್ತಾ ನೋಡಾಕತ್ತೀರಿ, Please Subscribe ಮಾಡ್ಕೊರಿ, ನಮಗೆ ಸಪೋರ್ಟ್ ಮಾಡಿರಿ. ಮತ್ತೆ ಸಿಗೋಣ್ರಿ ನೆಕ್ಸ್ಟ್ ಬ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.